ನಮಸ್ಕಾರ ಸ್ನೇಹಿತರೆ, ಎಲ್ರಿಗೂ ಮತ್ತೊಮ್ಮೆ ಚಾನಲ್ಗೆ ಸ್ವಾಗತ. ಬಹಳಗಳ ತುಂಬ ದಿನಗಳ ನಂತರ ಒಂದು ರೈಡ್ ಆರ್ಗನೈಸ್ ಮಾಡಿದ್ದು ನಾವು, ಅಂದರೆ ride number eighteen, Gandhadagudi bikers ಕ್ಲಬ್ನ ಒಂದು ರೈಡ್ ನಂಬರ್ ಏಯ್ಟೀನು. ಸೊ ಯಾವಾಗಲೂ ನಾನು ಬೈಕಲ್ಲಿ ಹೋಗ್ತಾಯಿದ್ದೆ. ಸೊ ಫಸ್ಟ್ ಟೈಮು ಬೈಕ್ ರೈಡ್ಗೆ ನಾನು ಸೊ ನಮ್ಮ ಒಂದು ರೈಡಿಂಗ್ ಕ್ಲಬ್ಗೆ ನಾನು ಬೈ ಕಾರಲ್ಲಿ ಹೋಗ್ತಾ ಇರೋದು. ಸೊ ಏನು ಅಂದರೆ ಗೊತ್ತು ನಿಮಗೇನೆ, ಆಕ್ಸಿಡೆಂಟ್ ಆಗಿತ್ತು. ಬಟ್ ಆಕ್ಸಿಡೆಂಟಾಗಿ ನಾನು ಆಲ್ಮೋಸ್ಟ್ ಎಲ್ಲ ರಿಕವರ್ ಆಗಿದ್ದೀನಿ. ಆಲ್ಮೋಸ್ಟ್ ನಾರ್ಮಲಾಗಿ ಈಗಲೂ ನಾನು ಎಲ್ಲ ಓಡಿಸ್ತಾ ಇದ್ದೀನಿ ಗಾಡಿನ. ಮತ್ತು ನಾನು ಆಕ್ಸಿಡೆಂಟಾಗಿ ಟೂ ಡೇಸ್ಗೆ ಆಲ್ಮೋಸ್ಟ್ ನಾರ್ಮಲಾಗಿ ನಾನು ಮೊಪೆಡೆಲ್ಲ ಓಡಿಸ್ಕೊಂಡು ಏರಿಯಲ್ಲಿ ಜಾಲಿ ಓಡಾಡ್ಕೊಂಡಿದ್ದೆ. ಸೊ ಬೇಗ ರಿಕವರು ಆಗಿದ್ದೀನಿ. ಬಟ್ ಒಂದು ಪ್ರಾಬ್ಲಮ್ ಏನು ಅಂದರೆ ಮನೇಲಿ ಬಿಡ್ತಾಯಿಲ್ಲ. ಮನೇಲಿ ಅಂದರೆ ನನ್ನ ಹೆಂಡ್ತಿ ಬಿಡ್ತಾಯಿಲ್ಲ. ಏನಕ್ಕೆ ಅಂದರೆ ದಯವಿಟ್ಟು ಡಾಕ್ಟ್ರ್ ಹೇಳೋದು ಎರಡು ತಿಂಗಳು ಅಟ್ಲೀಸ್ಟು ಹದಿನೈದು ದಿವಸ ಆದರೂ, ಹದಿನೈದು ದಿವಸ ಆಗಿದೆ ಈಗ ಅಷ್ಟೇ. ಈಗ ಸ್ವಲ್ಪ ಆದರೂ ರೆಸ್ಟ್ ತೊಗೋ, ಏನಕ್ಕೆ ಏನಕ್ಕೆ ಆ ರೆಸ್ಟ್ ತೊಗೋತೀಯ, ಅದು ಇನ್ನೂ ಕೂಡ್ಕೊಳ್ತಾ ಇರುತ್ತೆ ಅಂದರು. ಸೊ ಅದಕ್ಕೋಸ್ಕರ ಫಸ್ಟ್ ಟೈಮು ನನಗೆ ಆ್ಯಕ್ಚುಲಿ ಹಂಗೆಲ್ಲ ಕೇಳೋದಿಲ್ಲ ನಾನು, ಅನ್ಕೋಬೋದು ಏನಕ್ಕಪ್ಪ ಅಂತ. ಬಟ್ ಬೈಕ್ ರೈಡಿಂಗ್ ವಿಷಯಲ್ಲಿ ಮಾತ್ರ ನಾನು ಏನು ಮಾತ್ರ ಮಾತು ಕೇಳಲ್ಲ. ನಾನು ಬೇರೆ ವಿಷಯ ಎಲ್ಲ ಕೇಳ್ತೀನಿ, ಬೈಕ್ ರೈಡಿಂಗ್ ವಿಷಯಲ್ಲಿ ಮಾತ್ರ. ಸೊ ತುಂಬ ಒಂಥರ ನನಗೆ ಅದು ಬೈಕ್ನ ಬಿಟ್ಟಿರೋಕ್ಕಾಗಲ್ಲ, ಅಂದರೆ ರೈಡಿಂಗ್ನ ಬಿಟ್ಟಿರೋಕ್ಕಾಗಲ್ಲ, ಬೈಕು ಅಂತಲ್ಲ ರೈಡಿಂಗ್ ಬಿಟ್ಟಿರೋಕ್ಕಾಗಲ್ಲ. ಅದರಿಂದ ಇವತ್ತು ನಾನು ಎಲ್ಲ ನಾನು ಮತ್ತು ಏನು ಅಂದರೆ ಕಾರಲ್ಲಿ ಹೋಗ್ತೀನಿಲ್ಲ ಅಂದ್ಬಿಟ್ಟು ನನ್ನ ಫ್ಯಾಮಿಲಿ ಜೊತೆ ಹೋಗ್ತಾಯಿದ್ದೀನಿ. ಅಂದರೆ ಹೆಂಗಿದ್ರು ಕಾರಲ್ಲಿ ಹೋಗ್ತಾಯಿದ್ದೀನಿ ಸರಿ ಅಂದ್ಬಿಟ್ಟು ನಾನು ಫ್ಯಾಮಿಲಿ ಹೋಗ್ತಾಯಿದ್ದೀನಿ, ನಮ್ಮ ವೈಫು ಮತ್ತು ನಮ್ಮ ಮಕ್ಕಳೆಲ್ಲ. ಸೊ ಇದೇ ಇದರಲ್ಲಿ ಮತ್ತು ಸಿ ಕೆ ಬೈಕಲ್ಲಿ ಬರ್ತಾನೆ, ಅವ್ರ ಪಾಡು ಬೈ ನಾರ್ಮಲ್ ನಾರ್ಮಲಾಗಿ ಬೈಕಲ್ಲೇ ಬರ್ತಾನೆ. ಸೊ ಹೆಂಗಿದ್ರು ಫ್ಯಾಮಿಲಿ ಇರೋದ್ರಿಂದ ಅವ್ರ ಫ್ಯಾಮಿಲಿನೂ ಬರ್ತಾಯಿದ್ದಾರೆ, ಅವ್ರ ಮ ವೈಫು ಅವ್ರ ಮಗು ಎಲ್ಲ ಬರ್ತಾಯಿದೆ. ಸೊ ಇದೊಂದು ಒಳ್ಳೆ ಅಡ್ವೆಂಚರ್ ರೈಡೇನೆ ಆ್ಯಕ್ಚುಲಿ. ಸೊ ಅಡ್ವೆಂಚರ್ ರೈಡ್ಗೆ ಕರೆಕ್ಟಾಗಿ ಅಡ್ವೆಂಚರ್ಗೆ ಹೆಂಗಿರಬೇಕು four into four off road ವೆಹಿಕಲ್ಲೇ ತೊಗೊಂಡು ಹೋಗ್ತಾ ಇದ್ದೀವಿ. ನೋಡ್ಬೋದು ಜೀಪು ಅಂದರೆ ಮಹೀಂದ್ರ ತಾರ್ ತೊಗೊಂಡು ಹೋಗ್ತಾ ಇದ್ದೀವಿ. ಸೊ ಸಖತ್ ಜಾಲಿ ಇರುತ್ತೆ. ಸೊ ಅವರು ಬೈಕಲ್ಲಿ ಅಡ್ವೆಂಚರ್ ಮಾಡಿದ್ರೆ ನಾನು ಕಾರಲ್ಲಿ ಅಡ್ವೆಂಚರ್ ಮಾಡ್ತೀನಿ. ನೋಡೋಣ. ಇವತ್ತು ಟೋಟಲಾಗಿ ಒಂದು ಟ್ವೆಂಟಿ ಏಯ್ಟಿಂದ ತರ್ಟಿ ಟ್ವೆಂಟಿ ನೈನ್ ಮೆಂಬರ್ಸ್ ಹೋಗ್ತಾ ಇದ್ದೀವಿ. ಎಲ್ಲ ನೋಡ್ತೀರಾ. ಸೊ ಎಲ್ಲ ಇವಾಗ ಮೀಟ್ ಆಗ್ತೀನಿ, ಬನ್ನಿ ನೆಕ್ಸ್ಟು ಹೋಗೋಣ. ಇಲ್ಲೇ ಇದ್ದೀನಿ ಬರೋ. ನೋಡಿ Shreyansh, hi, good morning. C K ಅವ್ರ ಫ್ಯಾಮಿಲಿನ ಪಿಕಪ್ ಮಾಡಿಕೊಂಡು ಈಗ ಹೊಡ್ತಾರೆ.
ಇಂಚು ಅಲ್ಲಿ ಸೈಡಲ್ಲಿ ಇಡಮ್ಮ. ಇಡು ಮಗನೆ.
ಸಿ ಕೆ ಎಲ್ಲ ಹೊಡ್ಬಿಟ್ಟವನೆ ಬೆಳಗ್ಗೆನೆ. ಹಾಯ್, ಬರೋ ಬರೋ.
ಕೈ ಎತ್ತು ಮಗನೆ.
ಸೊ ಎಲ್ಲರೂ ನಮ್ಮ team riding ride number eighteen ಎಲ್ಲ ಬಂದಿದ್ದಾರೆ. ಸೊ ಇಲ್ಲಿಂದ ಓಡೋಣ ಅಂತ. ಸೊ ನಮ್ಮೆಲ್ಲ ಗಾಡಿ ಕಾರಲ್ಲಿ ಕಾರಲ್ಲೆಲ್ಲ ಕೂತಿದ್ದಾರೆ ಫ್ಯಾಮಿಲಿ ಎಲ್ಲ. ಓಡೋಣ ಬಾರೋ ಸಿಕ್ಕೆ ಇದೆ ಅಂತ ನಮ್ಮ ಮನೋಜ್ ಅಣ್ಣ ಬಂದರು, ನಮಸ್ಕಾರ. ಎಲ್ಲ ಫ್ಯಾಮಿಲಿ ಎಲ್ಲ ಇಲ್ಲ ಇದೆ.
ಬಟ್ ಮನೋಜ್ ಅಣ್ಣಂಗೆ ಇವತ್ತಿತ್ತು ಮಜಾ ಮಿಸ್ ಆಗೋದು.
ಓಕೆ ಓಡೋಣ. ಸರಿ ಸರಿ ಬನ್ನಿ ಆಯ್ತು.
ನಾವು ಕಾರಲ್ಲಿ ಬಂದಿರೋದ್ರಿಂದ ಬೇಗ ಬಂದ್ಬಿಟ್ಟೆ, ಯಾಕಂದರೆ ಎಕ್ಸ್ಪ್ರೆಸ್ ಹೈವೇಲಿ ತೊಗೊಂಡ್ರೆ ನೀಟಾಗಿ ಬಂದ್ಬಿಡ್ಬೋದು. ಟೂ ವೀಲರ್ಸ್ ಗೊತ್ತಲ್ಲ, ಬೇಗ ಬರೋಕ್ಕಾಗಲ್ಲ. ಬಾಯ್ಸ್ ಇನ್ನೂ ಬಂದಿಲ್ಲ. ನಾವು ಇಲ್ಲಿ ಇವಾಗ ಮಾಮೂಲಿ ನಮ್ದು ಹಳೇ ಹೋಟ್ಲು, ಯಾವಾಗಲೂ ರೆಗ್ಯುಲರಾಗಿ ಮೈಸೂರು ರೂಟ್ ಕಡೆ ತೊಗೊಂಡ್ರೆ ಒಟ್ಟು ಹಳ್ಳಿ ಮನೆ ವೆಜ್ಜು, ಈ ಹೋಟ್ಲಿಗೆ ನಾವು ಜಾಸ್ತಿ ಬರೋದು. ಬಾಯ್ಸ್ ಇನ್ನೂ ಬಂದಿಲ್ಲ, ಎಲೆಕ್ಷನ್ ಡ್ಯೂಟಿ ಬೇರೆ ನಡೀತಾ ಇದೆ. ಎಲ್ಲಿದ್ದೀರಪ್ಪ ಬಾಯ್ಸ್? ಟೈಮು ಸೆವೆನ್ ಫಿಫ್ಟಿ, ಏಳು ಐವತ್ತೆಂಟು ಗಂಟೆ. ಬ್ರೇಕ್ಫಾಸ್ಟಲ್ಲಿ ಆಗಿ ಗೋಣಿಕೊಪ್ಪಾಗಿ ಎಂಟ್ರಿ ಆಗಿ ವಿರಾಜಪೇಟೆ ಕಡೆಯಿಂದ ಹೋಗ್ತಾ ಇದ್ದೀವಿ. ಇನ್ನೇನು ನಿಯರು ಲೊಕೇಶನ್ ರೀಚ್ ಆಗ್ತಾ ಇದ್ದೀವಿ. ಬಾಯ್ಸ್ ಎಲ್ಲ ಎಲ್ಲ ಒಟ್ಟಿಗೆ ಇದ್ದೀವಿ. ಸ್ವಲ್ಪ ತುಂಬ ಬೇಗ ಬಂದ್ಬಿಟ್ಟಿದ್ದೀವಿ. ನಿಯರ್ ತಪಸ್ಯಾಗಿ ರೀಚ್ ಆಗಿದ್ದೀವಿ. ತಪಸ್ಯ ಹೋಮ್ ಸ್ಟೇ, ಶಾಂತಿಯುತ ಪ್ರಕೃತಿ ಮನೆ. ಸೊ ಹಂಗೆ ಇದೆ ಅಷ್ಟೇ ಅದು ಸೆಕೆಂಡ್, ಯಾಕಂದರೆ ಸೆಕೆಂಡ್ ಟೈಮ್ ಬರ್ತಾ ಇರೋದು ನಾನು ಇದೇ ಇದು ಜಾಗಕ್ಕೆ ಸೆಕೆಂಡ್ ಟೈಮ್ ಬರ್ತಾ ಇರೋದು. ಫಸ್ಟ್ ಟೈಮು ಫ್ಯಾಮಿಲಿ ಬಂದಿದ್ದೆ, ಇವಾಗಲೂ ಫ್ಯಾಮಿಲಿ ಬಂದಿದ್ದೀನಿ. ಬಟ್ ಸಿ ಕೆ ಅವ್ರ ವೈಫ್ ಅವರು ಅಷ್ಟೇ, ಸಿ ಕೆ ವೈಫ್ ಅವ್ರ ಮಗು ಇದೆ, ಸಿ ಕೆ ಗಾಡಿಗೆ. ಸೊ ಆಫ್ ರೋಡು, ಒಂದು ಕಿಲೋಮೀಟ್ರ್ ಆಫ್ ರೋಡ್ ಅಷ್ಟೇ. ಜಾಲಿ ಜಾಲಿ.
ನೋಡು ಏನ್ ಸಕ್ಕತ್ತಾಗಿ.
ಒಂದು ರೀಲ್ ಮಾಡಾಕಿದ್ದೆ ತಪಸ್ಯದು, ಚೆನ್ನಾಗಿ ಓಡಿತ್ತು. ಸೊ ನೋಡಿ ಇಲ್ಲೇ and Tapasya home stay. Actually home stay ಎಲ್ಲ ಇದು ರೆಸಾರ್ಟ್ ಇದ್ದು ಸಖತ್ತಾಗೈತೆ. ಹಾಂ, ಏನಿದು ಇಷ್ಟೇ ಬರೀ ಕಾರ್ ಕಾರ್ ಕರೆಕ್ಟಾಗಿ ಒಂದು ಕಾರ್ ಹೋಗೋ ಜಾಗ ಮಾಡೋಬೇಕು, ಹಂಗೆ ಇರಬೇಕು.
ನಮ್ಮಣ್ಣ ಹೇಗಿದ್ದೀರಾ?
ನಮಸ್ಕಾರ ಟೋನಿ, ಚೆನ್ನಾಗಿದ್ದೀರಾ?
ಚೆನ್ನಾಗಿದ್ದೀರಾ? ಆಯ್ ಪುಟ್ಟಿ.
ಇಲ್ಲ ಹೇರ್ ಸ್ಟೈಲ್ ಚೇಂಜ್ ಮಾಡಿಬಿಟ್ಟಿದ್ದೀರಾ?
ಇದು ಇದ್ದಿದೆ ಹಂಗೆ, ನಾನು ಶೇವ್ ಮಾಡಿಬಿಟ್ಟಿದ್ದೆ ಲಾಸ್ಟ್ ಟೈಮ್.
ಹೌದಾ, ಸೂಪರ್.
ಎಲ್ಲಿ ಗಂಟೆ ಆಯ್ತು, ಅದನ್ನ ಕಟ್ ಮಾಡಿ ಈಗ ಪುನಃ ಬರ್.
ಸೆಕೆಂಡ್ ಟೈಮು ಟೋನಿ ಅವ್ರನ್ನ ಮೀಟ್ ಮಾಡ್ತಿರೋದು ಖುಷಿ.
ಹಾಯ್.
ಫುಲ್ಲು ಅಷ್ಟೇ ಇದೆಯಲ್ಲ ಡಾಗ್ಸ್ ಎಲ್ಲ?
ಡಾಗ್ಸ್ ಇದೆ, ಏಳು ಎಂಟು ಎಂಟು ಒಂದು ನಾಲ್ಕು ಮರಿ ಇದೆ.
ತಿರ್ಗಿ ಅವತ್ತಿತ್ತಲ್ಲ ಅದು.
ಮರಿಗಳು ಇಲ್ಲ, ಎಲ್ಲದೂ ದೊಡ್ಡದಾಗ್ಬಿಟ್ಟಿದೆ ಈಗ. ಈಗ ಹಾಕಿದ್ವಿ ಚಿಕ್ಕ ಮರಿಗಳು.
Okay okay super.
ಎಲ್ಲ ಬಿಟ್ಟರೆ ಓಡಿ ಬರ್ತಾರೆ.
Okay okay. ಮಿಂಚು ಚಪ್ಪಲ್ ಹಾಕೊಂಡ್ಗೆ ಎಲ್ಲ ಬರ್ತಾರೆ. ಎಲ್ಲ ಬಂದ್ರಾ? Welcome ಡ್ರಿಂಕಾ? ನೋಡಿ ನೋಡಿ, ಬುದ್ಧನ್ ನೋಡ್ತಿದ್ದಂಗೆ ಶಾಂತಿಯುತ ಆಗಬೇಕು ಎಲ್ಲರೂ. ಇವಾಗ ಇವಾಗೆಲ್ಲ ಶಾಂತಿಯುತಾಗಿರ್ತಾರೆ. ಕತ್ ಕತ್ಲೆ ಆಗ್ತಿದ್ದಂಗೆ ಎಲ್ಲ ರೈಸ್ ಆಗ್ಬಿಡ್ತಾರೆ. ಇಲ್ಲಿ ಇನ್ನೂ ಇದೆ ಡಾಗ್ಸು ಒಳಗಡೆ, ಅಲ್ಲಿ ಅಲ್ಲಿ ಹಾಕಿದ್ದಾರೆ. ಈ ಥರದ್ದು ಅಮೇರಿಕನ್ ಕಾಕರು ತುಂಬ ಇದೆ ಇಲ್ಲಿ. ನೆಕ್ಸ್ಟ್ ಬೇಕು ನೋಡು.
ಏನು ಗುರು ಇಷ್ಟೊಂದು ನಾಯಿಗಳು? ನಮಗಿಂತ ನಾಯಿಗಳೇ ಜಾಸ್ತಿ ಇದೆ ಇಲ್ಲಿ. ಇಲ್ಲಿ ನೋಡಿ ಗುರು ಪಕ್ಕ. ಓ ಸೂಪರ್ ಸೂಪರ್
ಏನ್ ಕಚ್ಚಲ್ಲ, ಪರವಾಗಿಲ್ಲ.
ಜಾಲಿ. ಇಲ್ಲ ಇಲ್ಲ ಎಲ್ಲ ಏನೂ ಮಾಡಲ್ಲ.
ಏನೋ ಅದೇನೋ ಮರೀನೋ ಅದು.
ಸೂಪರು. ಇದೊಂದು ನೋಡು, ನಾವು ಇನ್ನು ನಮ್ಮ ಮಕ್ಳಿಗಂತೂ ಫುಲ್ ಜಾಲಿ, ಇನ್ನ ಫುಲ್ ಜಾಲಿ ಮಾಡ್ತಾರೆ. ಬರ್ತಾರೆ, ಬರಬೇಕು ಒಂದೊಂದ್ಸಲ. Welcome drink, watermelon juice, watermelon juice ಕೊಡೋರು.
ಹ್ಞೂ ಸುಧಾರಿಸ್ಕೊಂಡ ಅಲ್ಲ ಟಣ್ಣು
Full duty duty Naina. ಇಷ್ಟೋ ತನಕ ಫ್ರೀ ಆಗಿದ್ದ ಬೈಕಲ್ಲಿ, ಬೈಕಲ್ಲಿ ಫ್ರೀ ಆಗಿದ್ದ, ಆರಾಮಾಗಿ ಜಾಲಿಗೆ ಬರ್ತಾ ಇದ್ದ.
ಇನ್ನೇನಪ್ಪ ಮಾಡೋಣ,
ನಾನು ನನಗೆ ನನಗೆ ಹಾಕೊಂಡು ಕಾರಲ್ಲಿ ಏನೇ ಪ್ರಾಬ್ಲಮೇ ಕೊಟ್ಟಿಲ್ಲ, ಆರಾಮಾಗಿ ಜಾಲಿ ಇದೆ. ಎಲ್ಲ ಮಲಗ್ಬಿಟ್ಟಿದ್ರು.
ಮಲ್ಬಿಟ್ಟಿದ್ರೆ ಜಾಲಿ.
ಹ್ಞೂ ಜಾಲಿ.
ಈ ಎ ಸಿಲಿ ಆರಾಮಾಗಿ.
ನಾನು ಎ ಸಿ ನಂಗೆ ಆರಾಮ್ ಕಂಫರ್ಟ್ ಆಗಲ್ಲ ಕಣೋ, ನನಗೆ ನಿದ್ರೆ ಬರ್ತೈತೆ ಕೇಳು. ಎಷ್ಟು ಸಲ ನಿದ್ರೆ ಮಾಡಿದೆ ನಾನು.
ಹ್ಞೂ ನಮಗೂ ನಿದ್ರೆ ಬಂತು ಗಾಡೀಲಿ ಇವತ್ತು.
ಹೌದಾ?
ಹ್ಞೂ
ಎಲ್ಲರಿಗೂ ಅವ್ರವ್ರ ರೂಮ್ಗೆ ಕಾಟೇಜಸ್ನ ಕಳಿಸಿ ನಾವೊಂದು ಇಲ್ಲಿ ಫುಲ್ಲು ತ್ರೀ ಬೆಡ್ರೂಮು ಫುಲ್ಲು ಎಲ್ಲ ಫ್ಯಾಮಿಲಿ ಫ್ಯಾಮಿಲಿ ಥರ ಇಲ್ಲೇ ಇರೋದು. ಅವರು ಸಿ ಕೆ ಇಲ್ಲ. ಏನಾಯಿತು? ಓಕೆ ಓಕೆ ಬಾ. ಸೊ ನಮ್ಮ ರೂಮ್ ಇಲ್ಲಿದೆ. ಸೊ ಹಾಂ ಇವತ್ತು ಇಲ್ಲಿ ಸ್ವಲ್ಪ ಡಬ ಫ್ಯಾಮಿಲಿ ಇರೋದ್ರಿಂದ ದೊಡ್ಡ ರೂಮ್ ತೊಗೊಂಡಿದ್ದೀವಿ. ಬೈಕ್ಸ್ ಎಲ್ಲ ಇಲ್ಲೇ ಪಾರ್ಕ್ ಮಾಡಿದ್ದಾರೆ ನೋಡಿ ಫುಲ್. ಓಕೆ, ಇವಾಗ ಒಂದು ಸ್ವಲ್ಪ ಫ್ರೆಶ್ ಅಪ್ ಆಗಿಬಿಟ್ಟು ನೆಕ್ಸ್ಟು ನಾವೊಂದು ಡಿನ್ನರ್ ಮಾಡಿ ಅದು ನೆಕ್ಸ್ಟು ಒಂದು ರೈಡ್ ಹೋಗ್ತೀವಿ. ಹ್ಞೂ, ಊಟ ಎರಡು ಅವರ್ ಏನಕ್ಕೆ ನನಗೆ ಅದಕ್ಕೆ ನಾವು ಇಲ್ಲಿದ್ದೀವಿ ಗುರು. ನಾವು ನಾವೊಂದು ನಿಮಗೆಲ್ಲ ಕೋಚರ್ ಥರ ನೀವು ನೋಡಿ ಯಾರು ಮುಳುಗಿದ್ರೆ ಬಂದು ಕಾಪಾಡ್ತೀನಿ ನಿಮಗೆ. ಹಾಂ, ಸೊ ನಾವು ನಿಮ್ಮನ್ನೆಲ್ಲ ನೋಡ್ಕೊಳಕ್ಕೆ ಇರೋದು ಇಲ್ಲಿ ನಿಂತಿರೋದು ನಾನಿಲ್ಲಿ. ಹುಷಾರಾಗಾಡ್ರಪ್ಪ, ಏನಾದರೂ ಆದರೆ ಆಮೇಲೆ ಒಳಗಡೆ ಏನು ಬೀಳ್ಸ್ಕೊಬಿಡ್ರಿ, ಒಳಗಡೆ ಒಳಗಡೆ ಏನು ಬೀಳ್ಸ್ಕೊಬಿಡ್ರಿ ಹೇಳಿ ಹೇಳಿದ್ದೀನಿ. ಬೇಕಾದ್ರೆ ಇಲ್ಲಿ ಇಟ್ಬಿಟ್ಟು ಹೋಗ್ರಿ ಬೇಕಾರೆ. ಅಂದರೆ ಚೈನು ಉಂಗುರಗಳು ಬೀಳ್ಸ್ಕೊಬಿಡಿ ಅಂತ ಹೇಳಿದ್ದು, ಇಲ್ಲಿ ಬೇಕಾದ್ರೆ ಇಟ್ಬಿಟ್ಟು ಹೋಗಿ ಅಂತ ಹೇಳಿದ್ದು. ಹಾಂ, ಯಾವ್ದು ನಿಂದೆ ಅದು? ಹ್ಞೂ ನೋಡಿ, ಏಯ್ ಯಾವಾಗ ಎತ್ತಿಸ್ಬಿಡ್ತಿಯಲ್ಲ ಸರ್, ಹಂಗೆ ಆಗ್ತೀನಿ ನೋಡ್ಕೊ. ರಿಪೋರ್ಟ್ ಏನು ಈ ನನ್ನ ಮೇಲೆ ನೀನು ಮಾಡಿಸು ನೋಡೋಣ. ಫುಲ್ಲು ಎಲ್ಲ ಬಂದರು ಸ್ಟೇಗೆ ಬಂದ್ಬಿಟ್ಟು ಹಂಗೆ ಫುಲ್ಲು ಸ್ವಲ್ಪ ಜನ ಈಗ ಹುಡುಗರೆಲ್ಲ ಬಾಯ್ಸು ಸ್ವಲ್ಪ ಬಿಸಿಲು ದೆಗೆಗೆ ನೀರಿಗೆ ಎದ್ದು ಎಗರ್ಬಿಟ್ರು, ಊಟನೇ ಮಾಡ್ತಾಯಿಲ್ಲ ನೋಡಿ ಫುಲ್ಲು.
ನೋಡಿ ನಮ್ಮ ಮಕ್ಳು ಆಡ್ತವ್ರೆ ಜಾಲಿ. ಏಯ್ ಅಚ್ಚು, ಆಯ್ ಆಯ್ ಏನು ಆಯ್ ಹೇಳು. ಇಲ್ಲೋಡಪ್ಪ ಇಲ್ಲಿ ಹುಷಾರು ಮಿಂಚು, ತಲೆಗೆಲ್ಲ ಹೊಡಿಯೋದು ಹಿಡ್ಕೋಬೇಕು. ಸೊ ನೋಡಿ ಗಾಡಿಗಳೆಲ್ಲ ಬಂದು ಪಾರ್ಕ್ ಮಾಡಿ ಬಂದು ಅಲ್ಲಿ. ಸೊ ಇಲ್ಲಿಂದ ಪಾರ್ಕ್ ಮಾಡಿ ಬ- ಇಲ್ಲಿ ಬಂದರೆ ಏನು ಅಂದರೆ ಖುಷಿ ಅಂದರೆ ಫುಲ್ಲು ಒಂದು ಒಂದು ಹದ್ ಒಂದು ಇಪ್ಪತ್ತು ನಾಯಿ ಇದೆ, ಅದನ್ನ ನೋಡೋದೇ ಚಂದ ಇಲ್ಲಿ. ಸೊ ಒಂಥರ ಫುಲ್ಲು ಮಕ್ಳಿಗಂತೂ ಫೇವ್ರೇಟ್ ಜಾಗ ಅನಿಸುತ್ತೆ, ಅಷ್ಟು ಚೆನ್ನಾಗಿರುತ್ತೆ ಇಲ್ಲಿ. ಯಾಕಂದರೆ ಎಲ್ಲರಿಗೂ ಗೊತ್ತು ಡಾಗ್ಸ್ಗಳಂದರೆ ಮಕ್ಳುಗಳಿಗೆ ಪೆಟ್ಸ್ ಪೆಟ್ ಅನಿಮಲ್ ಅಂತಂದರೆ ತುಂಬ ಇಷ್ಟ. ಸೊ ನೋಡಿ ಟೋಟಲ್ಲು ಇಪ್ಪತ್ತ ಏಳು ಜನ ಬಂದಿದ್ದೀವಿ. ಅಲ್ಲೊಂದು ಸ್ವಲ್ಪ ಒಂದೆರಡು ಗಾಡಿ ನಿಲ್ಸಿದ್ದೀವಿ. ನಾನು ಕಾ ಕಾರ್ನ ಒಳಗಡೆ ನಿಲ್ಸಿದ್ದೀನಿ. ಬಾಯ್ಸ್ ಎಲ್ಲ ಬರ್ಬೇಕು ಬರಬೇಕು ಬಾಯ್ಸ್ ಎಲ್ಲ. ಇನ್ನೂ ಎಲ್ಲಿದ್ದಾರೆ? ಹೆಂಗಿದೆ ಫುಲ್ಲು ಬಿಸಿಲಿ ದಗೆಗೆ. ನಾನು ಹೋಗೋಣ ಅಂದರೆ ನಂಗೆ ಒಂಚೂರು ಒಂಚೂರು ಗಾಯ ಅಲ್ಲ, ಇನ್ನೇನು ಐ ಸುಮ್ಮನೆ ಯಾರು ಸ್ವಲ್ಪ ಆಕ್ಸಿಡೆಂಟ್ ಆಗಿತ್ತಲ್ಲ, ಒಂಚೂರು ಗಾಯಗಳೆಲ್ಲ ಒಣಗ್ತಾ ಇದೆ. ಸುಮ್ಮನೆ ಇನ್ನು ಬಿದ್ದು ಏನಕ್ಕೆ ಅದು ಇನ್ಫೆಕ್ಷನ್ ಮಾಡ್ಕೋಬೇಕು ಅಂದ್ಬಿಟ್ಟು ಇನ್ನೂ ಬಿದ್ದಿಲ್ಲ. ಸೊ ಪರವಾಗಿಲ್ಲ, ನಮ್ಮ ಫ್ರೆಂಡ್ಸ್ ಎಲ್ಲ ಜಾಲಿ ಮಾಡಿದ್ರೆ ಸಾಕು. ಹಾಂ ಸೀಕೆ ಫುಲ್ಲು ಕ್ಲಾ ಡ್ಯೂಟಿ ಕೊಡ್ತಾವ್ರೆ, ಫುಲ್ಲು ನೀರು ಹಾಕಿ ಫುಲ್ ಜಾಲಿ ಬಾಯ್ಸ್ ಎಲ್ಲ. ಇವ್ರು ನೋಡಿ, ಇವ್ರಿಬ್ರು ಇವ್ನು forty pro max water proof ಅಂದ್ಬಿಟ್ಟು ಒಳಗಡೆ ನೀರಿಗೆ ಹಾಕ್ತೀನಿ ಅಂತ ಇವನು ಇವನು ಯಾಕೋ
ನೀರ್ ಹಾಕ್ಬೇಕಾದ್ರೆ ಅಲ್ಲಿಂದ ಎಸ್ದ್ರೆ ಆಯ್ತು, ನೀರೊಳಗೆ ಬೀಳುತ್ತೆ. ಆಟ ಆಡ್ತಾರೆ ಅವರು.
ಓಡ ಓಡ ಡೇ ಹೇಳ್ತೀನಿ, ಮೊಬೈಲ್ ಎಸ್ಬಿಡು ಹೇಳ್ತೀನಿ. ನೋಡಿ ಮೊಬೈಲ್ ಹಿಡ್ಕೊಂಡೆ ಡೇ ಹಾಕ್ತವ್ನೆ. ಅಯ್ಯೋ ಇಲ್ಲ ಇಲ್ಲ, ಡೌ ಮಾಡ್ತವ್ನೆ, ಡೌ ಮಾಡ್ತವ್ನೆ. ಓಕೆ, ಸೊ ತಪಸ್ಸಲ್ಲಿ ರೆಸ್ಟ್ ಎಲ್ಲ ತಗೊಂಡು ಒಂದು kabbe hills ಅಂತ ಬಂದಿದ್ದೀವಿ. ಇಲ್ಲಿ ಗಾಡಿ ಹಾಕಿ ಫುಲ್ಲು ಇಲ್ಲಿ ಬಿಡಿ, ಇಲ್ಲ ಇವ್ರು ಬಿಡಲ್ಲ ಲೋಕಲ್ ಅವರು. ಬೈಕಲ್ಲಿ ಹೋಗ್ಬೋದು ಇವ್ರು.
ಎಲ್ರು ಯಾಕೆ ಹೋಗಕ್ಕಾಗಲ್ಲ?
ಹಾಂ ಆರಾಮಾಗಿ ಹತ್ತಿಸ್ಬೋದು, ಅವ್ರು ಬಿಡಲ್ಲ.
ಆರಾಮಾಗಿ ಹತ್ತಿಸ್ಬೋದು ಇದನ್ನ.
ಆನೆ ಬಂದ್ರೆ ಹಿಂಗೆ ಓಡೋದು ಖರಾಬು. ಮೇಲ್ಗಡೆ ಅಲ್ಲಿ ಅಲ್ಲಂತೆ ಅದು ನೋಡಿ ಫಾಗಲ್ಲಿ ಮೇಲ್ಗಡೆ
ಅಲ್ಲಿ ಯಾವ್ದೋ ಫುಲ್ಲು ಕಾಫಿ ತೋಟದಲ್ಲಿ ನೀರು ಹಿಂಗೆ ಬರ್ತಾನೆ ಐತಳೆ ಮಳೆ ನೀರು.
ಹೆಂಗಿದೆ ನೋಡಿ ಇದು ಫುಲ್ಲು. ಅಲ್ಲಿದೆ ಟಾಪು. ಈ ಸಮ್ಮರಲ್ಲಿ ನೋಡಿ ಹೆಂಗ್ ಫಾಗ್ ಇದೆ ಮೇಲ್ಗಡೆ. ಮೇಲ್ಗಡೆ ಫುಲ್ಲು ಫಾಗು ಮಿಸ್ಟು.
ನನ್ ಫೋಟೋ
ಎಲ್ಲಿ ಟೂ ವೀಲರ್ ಎಲ್ಲ ಸುತ್ತೈತಿಲ್ಲಿ ಹತ್ತಣ.
ಡ್ರಿಪ್ ಪೈಪ್ ಎಲ್ಲ ಹಾಕಿದಾರೆ.
ಆ್ಯಕ್ಚುಲಿ ಯಪ್ಪ ಸನ್ಸೆಟ್ ಸಿಗುತ್ತೆ ಅನ್ಕೊಂಡ್ಬಂದು ಇಲ್ಲಿ ನೋಡಿದ್ರೆ ಮಾನ್ಸೂನ್ ಟೈಮ್, ಇದು ವಿಂಟರ್ ಸಮ್ಮರ್ ಟೈಮಲ್ಲಿ ನೋಡಿ ಯಾವ ಥರ ಇದೆ ಕ್ಲೌಡ್ಸು, ಫುಲ್ ಫಾಗು, ಫುಲ್ಲು ಟಾಪಲ್ಲಿ ಬರ್ತಾ ಹತ್ತುತ್ತಾ ಇದೀವಿ. ಹೆವಿ kabbe hills ಅಂತ ಆಫ್ ರೋಡು ಫಸ್ಟ್ ಇತ್ತು ಒನ್ ಟೈಮಲ್ಲಿ, ಈಗೆಲ್ಲ ಸಿ ಸಿ ರೋಡ್ ಮಾಡಿಬಿಟ್ಟವ್ರೆ. ಇಲ್ಲಿ ನೋಡ್ಬೋದು ಫಾಗ್ ನೋಡಿ ಹೆಂಗೆ ಹೋಗ್ತಿದೆ, ಸುಯಿ ಸುಯಿ ಅಂತ ಹೋಗ್ತಾ ಇದೆ ನೋಡಿ ಹೆಂಗೆ ಹೋಗ್ತಾ ಇದೆ. ಸೈಕೋ ಸಮ್ಮರಲ್ಲಿ ಈ ಥರ. ಹ್ಞೂ ಬಾಯ್ಸ್ ಇನ್ನೂ ಅಲ್ಲೆಲ್ಲೋ ಅವ್ರೆ, ಫುಲ್ ಕ್ಲೌಡ್ಸೇ ಕವರ್ ಆಗೋಯ್ತು. ಅಲ್ಲೆಲ್ಲೋ ಇದ್ದಾರೆ ಪಾಯಿಂಟ್. ಹಾಯ್ ಮಾನ್ಸೂನ್ ಸಮ್ಮರಲ್ಲಿ ನೋಡಿ ಹೆಂಗಿದೆ. ಆ ಹೆಂಗ್ ಬರ್ತಾ ಇದೆ ಗೊತ್ತಾ ಅವಾಗ್ಲಿಂದ ಇಲ್ಲಿ. ಲೋ ಇದು ಆಲ್ರೆಡಿ ಫಾರೆಸ್ಟ್ ಫೈರ್ ಆಗಿ ತಿರ್ಗಾ ಮಳೆ ಬಂದು ಇದು ತಿರ್ಗಾ ಬೆಳೀತಾ ಇದೆ ಗಿಡಗಳೆಲ್ಲ. ಹಾಂ ಹ್ಞೂ
ನೋಡಿ ಟಾಪ್ ಆಫ್ the hill ನೋಡಿ ಹೆಂಗಿದೆ ಅಂತ ಹೇಳ್ಬಿಟ್ಟು.
ಸಾಕಲ್ಲು ಕ್ಯಾಂಪಿಂಗ್, ಇಲ್ಲೆಲ್ಲ ಕ್ಯಾಂಪಿಂಗ್ ಬಿಟ್ಬಿಟ್ರೆ ಹೆಂಗೋ.
ಅದರಲ್ಲಿ ಈ ಕೆಳಗಡೆಯಿಂದ ಯಾರು ಕ್ಯಾಂಪಿಂಗ ಯಾರು?
ಹ್ಞೂ ಸಿಗರೇಟ್ ಹೊಡಿತಾರಂಗೈತೆ.
ಅಯ್ಯೋ ಅದೇ ಯಾರು ಕೆಳಗಡೆ
ಲೋ ಅಲ್ಲಿ ಇನ್ನೂ ಹೋಗಿದ್ರು, ಅಲ್ಲಿ ಅಲ್ಲಿ ಇನ್ನೂ ಹೋಗಿದ್ರು, ಅಲ್ಲಿಂದ ಅಲ್ಲೆಲ್ಲ ಹುಡುಗರು ಜನ ಬರ್ತಾಯಿದ್ರು. ಹ್ಞೂ ಯಪ್ಪ ಅಲ್ಲಿ ಯಾರು ಬರ್ತಿದ್ರು.
ಹೌದಾ? ಆಕ್ಚುಲಿ ಏನಂತ ಹೇಳಿದ್ರೆ ಕೆಳಗಡೆ ಯಾರೋ ಏನೋ ಜನರೇಟ್ ಮಾಡಿ ನಮ್ಗೆ ಬಿಡ್ತಾ ಇರೋ ತರ ಇದೆ.
ಹಾಂ ಫುಲ್ಲು ಕೆಳಗಡೆ ಡೀಪ್ ಇದೆ.
ಅಯ್ಯೋ ಅಪ್ಪ ನೋಡಿ ಡೀಪ್ ಇದೆ, ಗೊತ್ತಾಗ್ತಾ ಇಲ್ಲ, ಫಾಗ್ ಫುಲ್ ಕವರ್ ಆಗಿ ಯಾರು ಕಾಣಿಸ್ತಿದೆ.
ಇಲ್ಲಿ ನೋಡಿ ಇಲ್ಲಿ ಹಿಂಗೆ ನಮ್ಮ ಸಿದ್ಧಾರ್ಥ ನೋಡಿ ಅಲ್ಲಿ ನೋಡಿ ಇಲ್ಲಿ ಎಷ್ಟು ಜನ ಬರ್ತಾರೆ, ಇನ್ನೂ ಕಾಣಿಸ್ತಾನೆ ಇಲ್ವಲ್ಲ ಅಲ್ಲಿ.
ಸೂಪರ್, ಒಳ್ಳೆ ಪ್ಲೇಸ್, ಒಳ್ಳೆ
ಅಯ್ಯಪ್ಪ ಯಾರೋ ಯೂಟ್ಯೂಬರ್ ಬಂದು I I cam triple eleven ಅಂತ ಯೂನಿಟಿ ಫಾರ್ ಆ್ಯಕ್ಷನ್ ಗಿಡ ನೆಟ್ಟವ್ರೆ ಪಾಪ. ಇಲ್ಲಿ ನೀರು ಹಾಕಿ ಅಂತ ಹೇಳೋರೆ, ಬಟ್ ಇಲ್ಲಿ ನೀವು ಯಾ ಇಲ್ಲಿ ತಂದು ಯಾರು ನೀರು ಹಾಕ್ತಾರೋ ಗೊತ್ತಿಲ್ಲ. ಇಲ್ಲಿ ಟೂ ತೌಸಂಡ್ ಟ್ವೆಂಟಿ ಫೋರು ಎರಡು ತಿಂಗಳಿಂದ ಬಂದಿರೋದು ನೋಡು.
Two months back
ಅಲ್ಲಿ ನೆಟ್ಟವ್ರೆ ಪಾಪ, ಆಲ್ರೆಡಿ ಗಿಡನೇ ಇದಾಗ್ಬಿಟ್ಟಿದೆ.
two months back ಯಾರೋ ಯೂಟ್ಯೂಬರ್ ಬಂದು
ಹೇಳೋಕ್ಕಾಗಲ್ಲ, ನೆಕ್ಸ್ಟು ಮಳೆ ಬಂದರೆ ಬೆಳೆದ್ರು ಬೆಳಿಬೋದು. ಸಾಕಾಗಿದೆ. ಹ್ಞೂ ಹೆಂಗೆ ಡ್ರೋನ್ ಆರಿಸಿ ಗುರು? ಹಾಂ ಸುಮ್ಮನೆ ಆರಿಸಿ ನೋಡೋಣ. ನಮ್ದು ಈ ಥರ ಎಲ್ಲ ಜನ ಹುಡುಗರು ನಿಂತಿರೋದು. ಫುಲ್ ಆನೆ ಕಾರಿಡಾರ್ ಅಂತ ಇಲ್ಲಿ ಹೆವಿ ಎಲಿಫೆಂಟು ಇದೆ, ಅವರ ಕೆಳಗಡೆ ಬೇಗ ಬಂದ್ಬಿಡಿ ಅಂದರು. ಟೈಮ್ ನೋಡಿ ಆರೂವರೆ.
ಹುಡುಕಿ ಎಲಿಫೆಂಟ್
ಅಯ್ಯಪ್ಪ ಮೇಲಂತೂ ಸ್ವರ್ಗ ಗುರು. ಈ ಥರ ಇದೆ ಅಂತ ನಿಜವಲ್ಲ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ಅಷ್ಟೇ ಗ್ಯಾರಂಟಿ.
ಹೆಂಗಿರುತ್ತೆ ಅಂತ
ಕ್ಯಾಂಪಿಂಗ್ ಮಾಡಕ್ಕೆ ಬಿಟ್ಬಿಟ್ರೆ
ಏನಾದ್ರು ಅಡಿಗೆ ಮಾಡಿದ್ರೆ ಆನೆ ಬರ್ತದೆ ದಿನಕ್ಕೆ.
ಇಲ್ಲಿ ಮಜಾ ಅಂದ್ರೆ ಏನು ಗೊತ್ತಾ, ಬಾಯ್ಸ್ ಎಲ್ಲ ಬೆಟ್ಟ ಹತ್ಕೊಂಡ್ ಬಂದ್ರು. ಇಲ್ಲಿ ಇವಾಗ ಇನ್ನೇನು ಫಿಲಮ್ ಸ್ಟಾರ್ಟ್ ಆಗುತ್ತೆ ಥರ ಕೂತವ್ರು ಇಲ್ಲಿ. ಇಲ್ಲಿ ವೈಟ್ ಸ್ಕ್ರೀನ್ ಫಿಲಮ್ ಸ್ಟಾರ್ಟ್ ಆಗುತ್ತೆ ಹೆಂಗ್ ಕೂತವ್ರು ನೋಡಿ. ಈ ಹಳೆ ಕಾಲದ ಥಿಯೇಟರ್ ಹತ್ರ ಕೂತ್ಕೊಳ್ಳಲ್ವಾ ಟೆಂಟು.
I P L match ಹಾಕ್ತಾರ.
ಆ ಇಲ್ಲ ಹ್ಞೂ ಹ್ಞೂ ಕಣೋ, ವೈಟ್ ಸ್ಕ್ರೀನು. ಈಗ ಬಿಡು I P L match ಹಾಕ್ತಾರೆ ಈಗ, ಹೆಂಗ್ ಕೂತಾರ ನೋಡಿ.
ಹೆಂಗ ಬಂದ್ರು ಬೆಟ್ಟಕ್ಕೆ ಹತ್ತು ಹತ್ಬಿಟ್ಟೆ. ಇಲ್ಲೇನೋ ಈಗ
ಇದು ಫಾಗ್ ಹಂಗ್ ಹೋಗ್ತಾ ಇದೆಯೋ?
ಅದೇ ಫಾಗ್ ನೋಡ್ತವ್ರು.
ಮೂಕ ಮೂಕ ವಿಸ್ಮಿತರಾಗ್ಬಿಟ್ಟಿದ್ದಾರೆ. ಅಲ್ಲ, ಈ ಒಂದ್ ಸೆಕೆಗಾಲದಲ್ಲಿ ಯಾವ್ದು ಗುರು ಇದು ಫಾಗ್ ಅಂತ?
ಅಲ್ಲ ಅಲ್ಲ, ಮಿರೇ ಫುಲ್ ಮಿರಾಕಲ್ ಅಲ್ವಾ ಈ ತರ ಸಮ್ಮರಲ್ಲಿ.
ಇನ್ನೇನ್ ಗುರು ಇದು, ಇನ್ನೇನ್ ಹೇಳೋಣ?
ಯಪ್ಪ, ನಂಗೆ ಏನು ಇಲ್ಲ, ಅವ್ರು ಕೂತಿರೋದು ನೋಡಿದ್ರೆ ನಂಗೆ ಒಂಥರ ನಗು ಬರ್ತೈತೆ. ಹೆಂಗ್ ಕೂತಾರ ನೋಡಿ, ಸೂಪರು. ಹೋಗೋ ನೀನು ಕುತ್ಕೊಳ್ಳೋ. ಆ ನಾವು ಯಾರು ಬರಲ್ಲ ಅನ್ಕೊಂಡು ಎಲ್ಲಾರು ಬಂದ್ಬಿಟ್ಟಿದ್ದಾರೆ. ಇಲ್ಲಿ ಬೇರೆ ಆನೆ ಕಟ್ಟ ಅಂತಿಲ್ಲ, ಆನೆ ನಿಂತಿದ್ರು ಕಾಣಿಸಲ್ಲ. ಬೇಗ ಬೇಗ ನಡೀರಿ, ಓಡೋಣ, ಜಾಲಿ ಜಾಲಿ.
ಒಬ್ರೊಬ್ರು ಸಪ್ರೇಟ್ ಆಗ್ಬೇಡಿ ಅಷ್ಟೇ. ಗಾಡಿ ಕೀಗಳು ಎಲ್ಲ ಒಂದ್ಸಲ ನೋಡ್.
ಏನೋ ಇದು? ಅಲ್ಲ, ಇವ್ರು ಹ್ಯಾಂಡ್ ಬ್ರೇಕ್ ಹಾಕೊಳ್ಳೋ ಅಂದ್ರೆ ಬಾಂಬ್ ಹಾಕ್ತಾವ್ ಇಲ್ಲಿ.
ಶಾರ್ಟ್ ಕಟ್ಟು.
ಕಾಲು ಯಾವ ಶೂ ಬೇರೆ ಜಾರ್ತಾ ಐತೆ.
ಗುರು ಬರ್ಬೇಕಾದ್ರೆ ಫುಲ್ ಬೆಳಕಿತ್ತು ನೋಡಿ, ಇವಾಗ ಕಲ್ಲು ಫುಲ್ ಕತ್ಲಾಗೋಯ್ತು. ಅಯ್ಯೋ ಅಯ್ಯೋ ಅಯ್ಯೋ, ಹಾ
ಇಲ್ಲ ಹೋಯ್ತಾ ಮುಂದಕ್ಕೆ ಹೋಯ್ತಾವ ಕಾಲು ಜಾರ್ಕೊಂಡು ಜಾರ್ಕೊಂಡು.
ಜಾಲಿ.
ಬರೇ ಕಾಲಲ್ಲಿ ಹೆಂಗ್ ಇಳಿದಿದ್ಯಾ ನೀನು?
ಓಕೆ ಓಕೆ, ಸಖತ್ತು ಕಬ್ಬೆ ಫಾಲ್ಸ್ ಮಾತ್ರ.
ಅಬ್ಬೆ ಪಾಲ್ಸ
ಇಲ್ಲ ಸರ್, ಕಬ್ಬೆ ಹಿಲ್ಸು ಏನಿತ್ತು, ಏನು ಕಾಣಿಸ್ತಾ ಇಲ್ಲ.
ಯಾವುದು ಅಂತ
ಈ ತರ
ಫಾಲ್ಸು ಹಿಲ್ಸು ಏನು ಕಾಣ್ತಿಲ್ಲ ಒಟ್ನಲ್ಲಿ.
ಈ ಟೈಮಲ್ಲಿ ಈ ವೆದರಲ್ಲಿ ಈ ತರ ಇರುತ್ತೆ ಅಂತ ಅನ್ಕೊಂಡಿರ್ಲಿಲ್ಲ. ಸೂಪರ್ ಜಾಲಿ. ತಿರ್ಗಾ ಬ್ಯಾಕ್ ಟು ಸ್ಟೇಜ್ಗೆ ಎಲ್ಲ ಬಂದು ಸ್ಟೇಜ್ ಬಂದ್ಬಿಟ್ಟು ಎಲ್ಲ ಈಗ ನೈಟ್ ಪಾರ್ಟಿ ಪ್ರಿಪೇರ್ ಆಗ್ತಾಯಿದೆ. ಅಲ್ಲಿ ಮೇಲ್ಗಡೆ ಲೈವ್ ಬಾರ್ಬಿಕ್ಯೂ ನಡೆಯುತ್ತೆ. ಸ್ವಲ್ಪ ಬಾಯ್ಸ್ ಎಲ್ಲ ಕಾಯ್ತಿದ್ದಾರೆ, ಇನ್ನು ಸ್ವಲ್ಪ ಬಾಯ್ಸ್ ಎಲ್ಲ ಆಟ ಆಡ್ತಾ ಇದ್ದಾರೆ ಟೇಬಲ್ ಟೆನ್ನಿಸು ನೋಡಿ. ಓಹೋ ಓಹೋ, ಇವ್ರು ನೋಡಿ ಪಂಟ್ರುಗಳು ಪಂಟ್ರುಗಳು ಏನೋ ಹೇಳಿದ್ರು ಅವರು ನೋಡಿ. ಇಲ್ಲಿ ನೋಡಿ ಇವರು ಇವರು ಬ ಸ್ನೂಕರ್ ಕೊಟ್ರೆ ಇವರು ಕೈ ಡೈರೆಕ್ಟಾಗಿ ಎತ್ಕೊಂಡು ಬಾಲ್ ಎತ್ಕೊಂಡು ಹಾಕ್ತಾರೆ. ಜಾಲಿ ಜಾಲಿ.
ನಾವೆಲ್ಲೂ ವಿಡಿಯೋಸ್ ಬಿಡಲ್ಲ, ಒಟ್ಟಾರೆ ಎಲ್ಲ ರೈಡ್ದು ಪ್ರತಿಯೊಂದು ವಿಡಿಯೋಸ್ ಇದೆ ನನ್ನ ಹತ್ರ.
ಅಂತದೇ ಭಯ.